ನೋಡ್ರಿ ಮಳೆಯಲ್ಲಾಗೋ ಅವಾಂತರಗಳು. ಅಣ್ಣ ಡಿವೈಡರ್ ಹಚ್ಬಿಟ್ಯಾನೆ, ಎಲ್ಲ ಉಚ್ಕೊಂಬಂದಿದೆ ಗಾಡಿ. ಇವಾಗ ಇಲ್ಲಿ ಬಿಟ್ರೆ ಟೈಮಿಂಗ್ ಲೋಡ್ ಹೊಡೆದಂಗೆ ಹೊಡಿಬೇಕು ದುರ್ಗದವರೆಗೂ. ಇಲ್ಲಿಂದ ನನಗೆ ಕರೆಕ್ಟು 6 ಅವರ್ ಟೈಮು. 6 ಗಂಟೆಗೆ ಬಿಡ್ತಾ ಇದ್ದೀನಿ, 12 ಗಂಟೆಗೆ ಊರಲ್ಲಿ ಇರಬೇಕು. ನಮ್ಮದು ಎಂಥ ಗ್ರಾಚಾರ ಅಂದರೆ, ಇವತ್ತು ಗಾಡಿ ಎತ್ಕೊಂಡು ಹೋಗೋಣ ಅಂತ 8 ಗಂಟೆಗೆ ಗಾಡಿ ಹತ್ರ ಬಂದು ನೋಡಿದ್ರೆ ಟೈರ್ ಪಂಚರ್ ಆಗೋಗ್ಬಿಟ್ಟೈತೆ. ಬಟ್ ಸುಳ್ಳು ಹೇಳಿದ್ವು ಅಷ್ಟೇ, ಗಾಡಿ ಪಂಚರ್ ಆಗಿತ್ತು ಹಂಗಾಗಿ ಬರೋಕ್ಕಲ್ಲ ಅಂತ ಸುಳ್ಳು ಹೇಳಿದ್ವು, ಅದು ನಿಜನೇ ಆಗೋಯ್ತು. ಯಾವತ್ತು ತಿಳ್ಕೊಳ್ಳಿ, ಗಾಡಿ ಮೇಲೆ ಮಾತ್ರ ಸುಳ್ಳು ಹೇಳ್ಬೇಡ್ರಿ, ಹಂಗಾಯ್ತು ಹಿಂಗಾಯ್ತೆ ಬರೋಕ್ಕಾಗಲ್ಲ ಲೇಟ್ ಆಯಿತು ಅಂತಂದು ಯಾವತ್ತೂ ಕಾರಣ ಕೊಡ್ಬೇಡ್ರಿ, ಅದು ರಿಯಲ್ ಆಗಿ ಆಗೋಗ್ತದೆ. ಇವತ್ತು ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ಅದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಇಲ್ಲಿಗೆ ಬಂದ್ಬಿಟ್ಟು ಮಲಗಿದಾಗ 1 ಗಂಟೆ ಆಗಿತ್ತು. ಹೆವಿ ನಿದ್ದೆ ಗುರು. ಬಿರಿಯಾನಿ ತಿಂದಿದ್ದಕ್ಕೂ ಈ ಮಳೆಗೂ ಆ ಗುಂಡಿಗಳಿಗೂ ಕೈ ಕಾಲು ನೋವು ಹೋಗ್ಬಿಡ್ತು ನನಗೆ. ಒಂದು 100 ಕಿಲೋಮೀಟ್ರ್ ಬರೋಕೆ ಹೆಚ್ಚು ಕಮ್ಮಿ 4ರಿಂದ 5 ಅವರ್ ತಗೊಂಡ್ರೆ ಯಾರಿಗೆ ಬೇಜಾರಾಗಲ್ಲ ಗುರು ಗಾಡಿ ಓಡ್ಸೋಕ್ಕೆ. ಸಖತ್ ಬೇಜಾರಾಗೋಯ್ತು ರಾತ್ರಿ. ನಾನು ಈ ಸತಿ ಹೆಚ್ಚು ಕಡಿಮೆ ಊರಲ್ಲಿ ಇರಬೇಕಿತ್ತು, ನಂಗೆ ಸ್ವಲ್ಪ ಕೆಲಸ ಇತ್ತು ಇವತ್ತು, ಬಟ್ ಅದು ಪೋಸ್ಟ್ಪೋನ್ ಆಗೋಯ್ತು. ಏನೂ ಮಾಡೋಕ್ಕಾಗಲ್ಲ, ಆರಾಮಾಗಿ ಹೋಗೋಣ. ಈ ಮಳೆಗೆ ಗಾಡಿ ಓಡ್ಸೋಕ್ಕೆ ಆಗ್ತಾಯಿಲ್ಲ ಗುರು, ಇನ್ನೂ ಬಿಟ್ಟಿಲ್ಲ ಗುರು ಮಳೆ, ನಿಜವಾಗಿ ಇನ್ನೂ ಬರ್ತೈತೆ ಮಳೆ ನೋಡಿ, ಇನ್ನೂ ಬರ್ತಾನೆ ಐತೆ ಮಳೆ. ಈ ಥರ ಮಳೆ ನೋಡಿ ಎಷ್ಟು ದಿನ ಆಗಿತ್ತು, ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಬನ್ನಿ ಫಸ್ಟ್ ಇಲ್ಲಿಂದ ಹೋಗೋಣ. ಗಾಡಿನ ರೋಡ್ ಸೈಡಾಗೆ ಯಾಕೆ ಮಲಗಿದ್ದು, ಲಕ್ಷ್ಮೀ ಡಾಬಾ ಬಿಟ್ಟು ಲೆಫ್ಟ್ ಸೈಡಲ್ಲಿ ಹಾಕಿ ಮಲಗಿದ್ದು. ಮುಂದೆ ಒಂದು ಕೇರಳ ಗಾಡಿ ನಿಂತು ಅದ್ರ ಹಿಂದೆ ಸುಮ್ಮನೆ ಸೈಡ್ಗೆ ಹಾಕಿ ಮಲಗಿರೋದು ಅಷ್ಟೇ. ನಾನೊಂದು ಅರ್ಧ ಗಂಟೆ ರೆಸ್ಟ್ ಮಾಡೋಣ ಅಂತ ಸುಮ್ಮನೆ ಸೈಡ್ಗೆ ಹಾಕಿದ್ರೆ ನಿದ್ದೆ ಹೆವಿ ಬಂದ್ಬಿಡ್ತು. ಇಲ್ಲೇ ಮಲ್ಕೊಂಡು ಕರೆಕ್ಟ್ ಟೈಮ್ 5 ಗಂಟೆ. ಇವಾಗ ಇಲ್ಲಿಂದ ಬಿಡೋಣ. ನೀವು ಎಲ್ಲಿಂದ ಎಲ್ಲಿವರ್ಗನ ನೋಡು ಗುರು, ಯಪ್ಪ ಇದೇ ಥರ ಗುಂಡಿಗಳು. ಗಾಡಿ ದೇವ್ರಣೆ ಓಡ್ಸೋಕ್ಕಾಗ್ತಾ ಇಲ್ಲ. ಹೆಂಗಯ್ಯೋ ನೋಡ್ರಿ ಗುಂಡಿ, ಯಾವ್ದು ತಪ್ಪಿಸ್ತೀರ ಯಾವ್ದು ಹತ್ತಿಸ್ತೀರ ಅಂತ ಗೊತ್ತಾಗಲ್ಲ, ಏನು ಮಾಡಂಗೆ ಇಲ್ಲ ಅಷ್ಟಿಷ್ಟು. ಅಪ್ಪ ಏನು ಹೇಳಂಗಿಲ್ಲ. ಬನ್ನಿ ನಾನು ನೋಡ್ರಿ ಮಳೆಯಲ್ಲಾಗೋ ಅವಾಂತರಗಳು. ಅಣ್ಣ ಡಿವೈಡರ್ ಹಚ್ಬಿಟ್ಯಾನೆ, ಎಲ್ಲ ಉಚ್ಕೊಂಬಂದಿದೆ ಗಾಡಿ. ಮಳೆ ಒಂದು, ಮತ್ತೆ ಈ ಥರ ರೋಡ್ ಅಡ್ಡ ಡಿವೈಡರ್ಗಳು ಇಟ್ಟಿರ್ತಾರೆ ಈ ಥರ, ಇದೊಂದು. ಮಳೇಲಿ ಏನೇನು ಕಾಣಲ್ಲ ಗುರು, ನೋಡಿ ಯಾವ ಥರ ಕಾಣ್ತಾ ಐತೆ. ಅದಕ್ಕೇನೆ ರಾತ್ರಿ ಗಾಡಿ ಓಡಿಸ್ದಂಗೆ ಸೈಡ್ಗೆ ಹಾಕಿದ್ದು, ಇದೇ ಮೇನ್ ರೀಸನ್ನು. ಎದ್ದು 1 ಅವರ್ ಆಯಿತು, ಇನ್ನು ಟೀ ಕೂಡ ಕುಡ್ದಿಲ್ಲ. ಇವಾಗ ಗಾಡೀಲಿ ಸೈಡ್ಗೆ ಹಾಕ್ಬಿಟ್ಟು ವಾಶ್ರೂಮ್ಸ್ ಇದ್ದ ಹೋಗಿ ಬಂದು ಟೀ ಕುಡ್ಕೊಂಡು ಒಂದೇ ಸರಿ ಇಲ್ಲಿಂದ ಬಿಡಬೇಕು. ಇಲ್ಲಿ ಬಿಟ್ಟರೆ ಇನ್ನೇ ನಾನ್ ಸ್ಟಾಪಾಗಿ ಚಚ್ಚದೆ ದುರ್ಗದವರೆಗೂ ನಾನ್ ಸ್ಟಾಪ್ ಹೊಡಿತೀನಿ. ಗಾಡೀಲಿ ಮುಂದೆ ಹಾಕಿ ಬರೋಣ. ಇಲ್ಲೇ ವಾಪಸ್ ಇರೋದು ಜಾಗ ಇಲ್ಲ, ಅಲ್ಲಿಂದ ನಿಲ್ಸೋಕ್ಕೆ ಯಾವುದೋ ಕಂಟೈನರ್ ನಿಲ್ಸಿ ಮಲಗಿದ್ದಾರೆ, ಅದಕ್ಕೆ ಇಲ್ಲ ಹಾಕಿ ಹೋಗೋಣ. ಟೀ ಎಲ್ಲ ಕುಡ್ಕೊಂಬಂದಿದ್ದಾಯ್ತು. ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗ್ಬೇಕು. ಬನ್ನಿ ಹೋಗೋಣ. ಯಾಕೋ ತಾಟ್ಪಲ್ ಸ್ವಲ್ಪ ಹಿಂದೆಗಡೆ ಒಳಗೆ ಬಂದಂಗೆ ಐತೆ, ಅದನ್ನ ಸ್ವಲ್ಪ ಹೊರಗೆ ಹಾಕ್ಬೇಕು. ಈ ಥರ ಇದ್ರೆ ನೀರು ಮತ್ತೆ ಒಳಗೆ ಹೋಗ್ಬಿಡುತ್ತೆ, ಇನ್ನು ಹೊರಗೆ ಹಾಕೋಣ.
ಬಂದಿದ್ದ ನೀರೆಲ್ಲ ಹಿಂಗೆ ಕೆಳಗೆ ಹೋಗ್ಲಿ. ಇವಾಗ ಇಲ್ಲಿ ಬಿಟ್ರೆ ಟೈಮಿಂಗ್ ಲೋಡ್ ಹೊಡೆದಂಗೆ ಹೊಡಿಬೇಕು ದುರ್ಗದವರೆಗೂ. ಇಲ್ಲಿಂದ ನನಗೆ ಕರೆಕ್ಟು 6 ಅವರ್ ಟೈಮು. 6 ಗಂಟೆಗೆ ಬಿಡ್ತಾ ಇದ್ದೀನಿ, 12 ಗಂಟೆಗೆ ಊರಲ್ಲಿ ಇರಬೇಕು. ಇನ್ನೊಂದು ಹುಬ್ಳಿನ ಕೂಡ ಬೇಗ ಪಾಸ್ ಮಾಡ್ಕೊಬೋದು. ಯಾಕಪ್ಪ ಅಂದರೆ ಮತ್ತೆ 8 ಗಂಟೆ ಮೇಲೆ ಕೆಲ್ಸಕ್ಕೆ ಹೋಗೋರೆಲ್ಲ ಬೈಪಾಸಲ್ಲಿ ಬರ್ತಾರಲ್ವಾ, ಆ ಕಡೆ ಹುಬ್ಳಿ ಕಡೆಯಿಂದ ಧಾರವಾಡ ಬರೋರು, ಇಂಡಸ್ಟ್ರಿ ಇರೋದೇ ಧಾರವಾಡದಲ್ಲಿ. ಹಂಗಾಗಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಆಗ್ಬಿಡುತ್ತೆ. ಒಂದು 8 ಗಂಟೆ, 7:30 8 ಗಂಟೆ ಒಳಗೆ ಪಾಸ್ ಆಗ್ಬಿಟ್ರೆ ನೆಮ್ಮದಿಯಾಗಿ ಹೋಗ್ಬೋದು. ಇಲ್ಲಿಂದ 80 ಕಿಲೋಮೀಟ್ರ್ ಐತೆ. ಟೈಮ್ ಬಂದು 6:20. 8 ಗಂಟೆಗೆ ರೀಚ್ ಮಾಡ್ತೀನಿ ಅನ್ನೋ ಧೈರ್ಯ ನನಗೈತೆ. ಗೊಬ್ಬರ ಟೋಲ್ನ ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗುತ್ತೋ ನೋಡೋಣ ಬನ್ನಿ. ನಮ್ಮ ಸಬ್ಸ್ಕ್ರೈಬರು ಅಣ್ಣ ಸಿಕ್ಕಿದ್ರು, ಮಾತಾಡ್ಸ್ಕೊಂಬಂದ. ಇದು ಯಾವ ಜಾಗ ನೋಡಿ, ನಮ್ಮ ಗಮ್ಯವೇ ರೀಲ್ಸ್ನ ಶೂಟ್ ಮಾಡಿದ ಜಾಗ ಇದು. ವಿಡಿಯೋ ಅಂತೂ ಸಖತ್ತಾಗಿ ಬಂದಿತ್ತು. ಹಂಗೆ ಧಾರವಾಡ ಹತ್ರ ಬಂದರೆ ಇಲ್ಲೊಂದು ಗಾಡಿ ನೋಡಿದೆ ನೋಡಿ, ಯಾವ ರೇಂಜ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ. ಫ್ರಂಟ್ ಆಕ್ಸಲ್ಲಿ ಏನೇನು ಇಲ್ಲ ಗುರು, ಫುಲ್ ತುಂಡು ತುಂಡಾಗೋಗೈತೆ. ಧಾರವಾಡ ಟೋಲ್ ರೀಚ್ ಆಗಿದ್ದಾಯಿತು ಕರೆಕ್ಟ್ 7:14. ಹುಬ್ಳಿಯಾಗೆ ಆರಾಮಾಗಿ ಹೋಗ್ತೀವಿ ಕರೆಕ್ಟಾಗಿ 8 ಗಂಟೆ ಅಷ್ಟೊತ್ತಿಗೆ. ಕರೆಕ್ಟಾಗಿ ಟೈಮ್ ಕೊಟ್ಟಂಗೆ ಹುಬ್ಳಿಗೆ ಕರೆಕ್ಟಾಗಿ 8 ಗಂಟೆಗೆ ರೀಚ್ ಆಗಿದ್ದೀನಿ ಗೊಬ್ಬರ ಟೋಲ್ ಹತ್ರ. ಇಲ್ಲಿ ಗಾಡಿಗೆ ಗ್ರೀಸ್ ಹೊಡಿಸ್ತಾ ಇದ್ದೀನಿ, ಅವ್ರ ಹಿಂದೆ ಗ್ರೀಸ್ ಹೊಡಿತಾವ್ರೆ. ಗ್ರೀಸ್ ಹೊಡ್ಸ್ಕೊಂಡು ಹೋಗೋಣ ಅಂತ. ಗಾಡಿಗೆ ಗ್ರೀಸು ಒಂದು 2000 ಕಿಲೋಮೀಟ್ರ್ ಓಡಿಸಿದ್ದೆ, ಹೊಡಿಸ್ಬಿಟ್ಟು ಹಂಗಾಗಿ ಹೊಡಿಸ್ತಾ ಇದ್ದೀನಿ. ಹೊಡಿತಾವ್ರೆ ಅಣ್ಣ ಈ ಕಡೆ. ಗ್ರೀಸ್ ಹೊಡಿಸ್ಕೊಂಡು ಇಲ್ಲಿಂದ ಹೋಗೋಣಂತೆ. ಬಂಕಾಪುರ ಟೋಲ್ ರೀಚ್ ಆಗಿದ್ದಾಯ್ತು. ಯಾಕೋ ಅಣ್ಣ ರೋಡಿಗೆ ನಿಲ್ಸಿ ಮಲಗ್ಬಿಟ್ಟನ್ ಗುರು. ಮಲ್ಗೋರು ಇನ್ನೂ ಎದ್ದಿಲ್ಲ, 9 ಗಂಟೆ ಆದ್ರೂ. ಗಾಡಿ ಆ ಕಡೆನೂ ಪಾಸ್ ಆಗ್ತವೆ, ಈ ಕಡೆನೂ ಪಾಸ್ ಆಗ್ತವೆ. ಸೆಂಟ್ರಿಗೆ ಗಾಡಿ ನಿಂತೈತೆ, ಸ್ವಲ್ಪ ಸೈಡ್ಗಾನ ಹಾಕೊಂಡ್ರೆ ಒಳ್ಳೇದು. ಟೋಲ್ ಪಾಸ್ ಮಾಡ್ಕೊಂಡು ಹೋಗೋಣ ಬರ್ರಿ. ಬಂಕಾಪುರ ಕರೆಕ್ಟಾಗಿ 9 ಗಂಟೆಗೆ ರೀಚ್ ಆಗಿದ್ದಾಯ್ತು. ಹಂಗೆ ಅಲ್ಲಿಂದ ನಾನ್ ಸ್ಟಾಪಾಗಿ ರಾಣೆಬೆನ್ನೂರು ಹತ್ರ ಬಂದು ಒಂದು ಸ್ಟಾಪ್ ಕೊಟ್ಟೆ. ಏನಕ್ಕಪ್ಪ ಅಂದರೆ ಟಿಫನ್ಗೆ. ಇಲ್ಲೊಂದು ಹೋಟ್ಲ್ ಐತೆ, ಹೋಗಿ ಟಿಫನ್ ಮಾಡ್ಕೊಂಬರೋಣ. ಲೇಟ್ ಆಗ್ಬಿಡುತ್ತೆ ಮನೆಗೆ ಹೋಗೋದು, ಆಲ್ರೆಡಿ 10 ಗಂಟೆ. ಟೈಮಿಗೆ ಸರಿಯಾಗಿ ತಿಂದೇ ಇದ್ದರೆ ಗ್ಯಾಸ್ಟ್ರಿಕ್ ಸಮಸ್ಯೆ. ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಡು ಬರೋಣ ಬನ್ನಿ. ಆ್ಯಕ್ಚುಲಿ ಇಲ್ಲಿ ಹೋಟ್ಲ್ ಏನಿತ್ತು, ಈ ಹೋಟ್ಲನ್ನ ಪೊಲೀಸರು ಬಂದು ಇವಾಗ ಕ್ಲೋಸ್ ಮಾಡಿಸಿದ್ರು. ಈ ಗಾಡಿಯವರಿಂದನೇ ಕ್ಲೋಸ್ ಮಾಡಿಸಿದ್ದು. ಇವನು ರೋಡಲ್ಲಿ ನಿಲ್ಸಿದಂಗೆ ಗಾಡಿ ಏನೋ ಆಗಿರ್ಬೋದೇನೋ ಗೊತ್ತಿಲ್ಲ, ಬಟ್ ಈ ಥರ ರೋಡಲ್ಲಿ ಗಾಡಿ ನಿಲ್ಲಿಸಿ ಹೋಟ್ಲಿಗೆ ಊಟಕ್ಕೆ ಬರ್ತಾರೆ, ಏನೋ ಹೆಚ್ಚು ಕಮ್ಮಿ ಆದರೆ ಏನು ಕತೆ? ರೂಲ್ಸ್ ಪ್ರಕಾರ ನ್ಯಾಷನಲ್ ಲೆವೆಲ್ ಆ ಥರ ಹೋಟ್ಲ್ ಇಡಂಗಿಲ್ಲ ರೋಡ್ ಸೈಡಲ್ಲಿ. ಇಟ್ಟರೆ ಅವ್ರ ತಪ್ಪು. ಹಂಗಾಗಿ ಪೊಲೀಸರು ಬಂದು ಎತ್ಸಿ ಕಳ್ಸಿದ್ರು ಅವ್ರನ್ನ. ದಾವಣಗೆರೆ ಎಲ್ಲ ಪಾಸ್ ಮಾಡಿ ಮುಂದೆ ಹೋಗ್ತಾ ಇದೀವಿ. ಇಲ್ಲೊಂದು ಗಾಡಿ ಟೈರ್ ಹೊಡೆದೋಗಿ ನಿಂತೈತೆ ನೋಡ್ರಿ. ಈ ಗಾಡಿಯವ್ರು ಹೊಡಿತಾರೆ ಅಂದರೆ 100 ಕಿಲೋಮೀಟರ್ ಸ್ಪೀಡಾಗಿ ಹೊಡಿತಾರೆ ಗುರು, ಹೆವಿ ಸ್ಪೀಡಾಗಿ ಹೊಡಿತಾರೆ ಇಟ್ಗೆ ತುಂಬ್ಕೊಂಡು. ಹಂಗಾಗಿನೇ ಟೈರ್ ಹೊಡೆದೋಗೈತೆ ನೋಡ್ರಿ. ಅದ್ರಾಗೂ ಸಾದಾ ಟೈರ್ ಅವು, ಓವರ್ಲೋಡು ಇರುತ್ತೆ ಗಾಡಿ, ಸರಿಯಾಗಿ ಹೊಡಿತಾರೆ ಸ್ಪೀಡ್ ಮಾತ್ರ. ನಮ್ಮದು ಟೈಮಿಂಗ್ ಅಂದರೆ ಟೈಮಿಂಗು, ಹೇಳಿ ಟೈಮ್ ಹೊಡೆದೇ ಹೊಡಿತೀವಿ. ಗಾಡಿ ಓಡ್ಸೋಕೆ ಇಂಟ್ರೆಸ್ಟ್ ಬಂತು ಅಂದರೆ ನಾನ್ ಸ್ಟಾಪ್ ಹೊಡೆದ್ಬಿಡ್ತೀವಿ ನೋಡಿ. ಕರೆಕ್ಟಾಗಿ 12 ಗಂಟೆಗೆ ಮನೆಗೆ ಬಂದು ರೀಚ್ ಆಗಿದ್ದಾಯ್ತು, ಇನ್ನು 10 ನಿಮಿಷ ಮುಂಚೆನೆ.
ಏನೋ ಸ್ವಲ್ಪ ಕೆಲಸ ಐತೆ, ಹಂಗಾಗಿ ಅಷ್ಟು ಜ್ವರ ಹೊಡ್ಕೊಂಡ್ ಬಂದಿದ್ದೆ. ನಾನು ಬೆಳಗ್ಗೆ ಬೆಳಗಾಂಗಿನ ಹಿಂದೆ ಹತ್ತರ್ಗಿ ಟೋಲ್ ಹತ್ರ ಬಿಟ್ಟಾಗ 5 ಗಂಟೆ ಕರೆಕ್ಟಾಗಿ ಗಂಟೆಗೆ 50 ಕಿಲೋಮೀಟ್ರ್ ಕವರ್ ಮಾಡಿಕೊಂಡು ಅದರಲ್ಲೇ ನಾಷ್ಟಕ್ಕೆಲ್ಲ ನಿಲ್ಲಿಸ್ಕೊಂಡು ಟೈಮ್ ಪಿಕಪ್ ಮಾಡ್ಕೊಂಡು ಬಂದಿದ್ದಾಯಿತು. ಕರೆಕ್ಟಾಗಿ ಹೇಳಿದ ಟೈಮ್ಗೆ ರೀಚ್ ಮಾಡಿದ್ದೀನಿ. ಗಾಡಿ ಫಸ್ಟ್ ಇಲ್ಲಿ ಸೈಡ್ಗೆ ಹಾಕಿ ಮನೆ ಹತ್ರ ಹೋಗಿ ಸ್ನಾನ ಮಾಡ್ಕೊಂಡು ಎಲ್ಲ ಹೋಗಬೇಕು ಅರ್ಜೆಂಟು. ಸ್ವಲ್ಪ ಹೋಗಿ ಸಂಜೆ ಬಂದು ಗಾಡಿ ಎತ್ಕೊಂಡು ಹೋಗ್ಬೇಕು. ಸಂಜೆ ಲೇಟ್ ಆಗ್ಬೋದು, ಒಂದು 7-8 ಗಂಟೆ. ಬಟ್ ಪಾರ್ಟಿ ಅಂತೂ ಹೆವಿ ಅರ್ಜೆಂಟ್ ಮಾಡ್ತಾರೆ. ಇವತ್ತು ಎಷ್ಟೊತ್ತಿದ್ರು ಮೆಟೀರಿಯಲ್ ಬೇಕೇ ಬೇಕು ಅಂತಾರೆ. ರಾತ್ರಿ 9 ಗಂಟೆಗೆ ಬಿಡಿಸಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ನಾಳೆ ಬೆಳಗ್ಗೆನ ರೀಚ್ ಮಾಡೋದು, ನೈಟಾಗಿ ಹಾಲ್ಟ್ ಮಾಡೋದು, ಏನೋ ಒಂದು ಮಾಡೋಕ್ಕೆ ಬರ್ತದೆ. ಬನ್ನಿ ಗಾಡಿನ ಸೈಡ್ಗೆ ಹಾಕಿ ಫಸ್ಟು ಮನೆ ಹತ್ರ ಹೋಗಿ ಬರೋಣ. ನಮ್ಮದು ಎಂಥ ಗ್ರಾಚಾರ ಅಂದರೆ ಇವತ್ತು ಗಾಡಿ ಎತ್ಕೊಂಡು ಹೋಗೋಣ ಅಂತ 8 ಗಂಟೆ ಗಾಡಿ ಹತ್ರ ಬಂದು ನೋಡಿದ್ರೆ ಟೈರ್ ಪಂಚರ್ ಆಗೋಗ್ಬಿಟ್ಟೈತೆ. ಒಳಗಡೆ ಟೈರು, ಇದೇ ಟೈರು, ಇದು ಚೆನ್ನಾಗೈತೆ, ಇದು ಪಂಚರ್ ಆಗೋಗೈತೆ. ನಾನು ಬಂದು ಸುಮ್ಮನೆ ಒಂದ್ಸರಿ ಟೈರ್ ಚೆಕ್ ಮಾಡ್ಕೊಂಡು ಹೋಗೋಣ ಅಂತ ಮುಟ್ಟಿದ್ರೆ ಪಂಚರ್ ಆಗೈತೆ. ಗ್ರಾಚಾರ ಏನೂ ಮಾಡೋಕ್ಕಾಗಲ್ಲ. ಪಂಚರ್ ಅಂಗಡಿ ಬಂದಿದೆ ಇಲ್ಲಿಗೆ, ನಾವು ಇರೋತ್ತಾಗೆ ಬಂದ್ಬಿಡ್ತದೆ, ಟೆನ್ಷನ್ ಇಲ್ಲ. ಅಲ್ಲಿ ಗಾಡಿ ರಿವರ್ಸ್ ಹಾಕಿ ಪಂಚರ್ ಹಾಕ್ಸ್ಕೊಂಡು ಹೋಗೋಣ ಬರ್ರಿ. ಗಾಡಿ ಎತ್ತನ್ ಫಸ್ಟು. ಆ್ಯಕ್ಚುಲಿ ನಾನು ಆವಾಗಲೇ ಬಂದು ಟೈರ್ ನೋಡ್ಕೊಂಡು ಹೋದೆ 1 ಅವರ್ ಮುಂಚೆನೇ ಪಂಚರ್ ಆಗಿತ್ತು. ಹಂಗಾಗಿ ಪಂಚರ್ ಅಂಗಡಿಯವ್ರಿಗೆ ಫೋನ್ ಮಾಡಿ, ಅವ್ರು ದುರ್ಗದಲ್ಲಿದ್ದರು, ಅವ್ರನ್ನ ಕರ್ಸೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಗ್ರಾಚಾರ ಹೆಂಗಿರ್ತಾವಂದ್ರೆ ಕೆಲವು ಸರಿ ನಾವು ಸುಳ್ಳು ಹೇಳೋದು ನಿಜ ಆಗೋಗ್ತತೆ, ಹಂಗೆ ಆಯಿತು. ಏನಂತ ಆಮೇಲೆ ಹೇಳ್ತೀನಿ ಬನ್ನಿ. ಆ್ಯಕ್ಚುಲಿ ನಾನು ಗಾಡಿ ಹತ್ರ ಬಂದು ಸುಮ್ಮನೆ ಟೈರ್, ಒಂದು ಟೈರ್ ನೋಡಿದಾಗ ಒಂದು ಸ್ವಲ್ಪ ಒಳಗೆ ಕುಂತಿತ್ತು. ಆಮೇಲೆ ಒಳಗಡೆ ಮುಟ್ಟಿ ನೋಡಿದ್ರೆ ಪಂಚರ್ ಆಗಿತ್ತು. ನೋಡಿ, ಟ್ಯೂಬ್ ಫುಲ್ ಹೊಲ್ಟೋಗೈತೆ. ಇದು ಪಂಚರ್ ಇಲ್ಲ ಆಗಿಲ್ಲ, ಎಲ್ಲ ಹಿಂದೆಗಡೆ ಆಗೈತೆ, ಒಂದು 50 ಕಿಲೋಮೀಟ್ರ್ ಹಿಂದೆ ಆಗೈತೆ. ನನಗೆ ಅರ್ಜೆಂಟ್ ಇದ್ದಿದ್ದ ಕಾರಣದಿಂದ ನಾನ್ ಸ್ಟಾಪ್ ಬೆಳಗ್ಗೆ ಹೊಡ್ಕೊಂಬಂದಿದ್ದು ನೀವೇ ನೋಡಿದ್ರು ಹುಬ್ಳಿಯಿಂದ. ಹಂಗಾಗಿ ಇದೆಲ್ಲ ಎಫೆಕ್ಟ್ ಆಗಿ ನೆಕ್ಕು ಕೂಡ ಕಿತ್ಕೊಂಡು ಹೊರಗೆ ಬಂದೈತೆ. ಹಂಗೆ ಹೊಡ್ಕೊಂಬಂದು ಟೈರ್ ಚೆಕ್ ಮಾಡ್ದಂಗೆ ಇದೇ ರೀಸನ್ನು. ಆ್ಯಕ್ಚುಲಿ ಪಂಚರ್ ಆಗಿರೋದು ಇಲ್ಲಿ ನೋಡಿ, ಈ ಪಂಚರ್ ಬಿಟ್ಕೊಂಡು ಪಂಚರ್ ಆಗೈತೆ. ಹಂಗೆ ಒಂದು 50 ಕಿಲೋಮೀಟ್ರ್ 60 ಕಿಲೋಮೀಟ್ರ್ ಎಷ್ಟು ಕಿಲೋಮೀಟ್ರ್ ಹೊಡೆದಿದ್ನೋ ಗೊತ್ತಿಲ್ಲ, ಹಂಗೆ ಹೊಡ್ಕೊಂಡು ಬಂದಿರೋದಕ್ಕೆ ಇದು ಕಿತ್ಕೊಂಡು ಹೋಗೈತೆ ನೋಡಿ. ಹೊಸ ಟ್ಯೂಬ್ ಹಾಕ್ಸ್ಬಿಟ್ಟು ಫಿಟ್ ಮಾಡಿಸಿದ್ದೀನಿ, ಗಾಡಿ ಎತ್ಕೊಂಡು ಹೋಗ್ಬೇಕಷ್ಟೇ. ಇನ್ನೇನು ಏರಿಡಿದ್ರೆ ಮುಗೀತು ಕೆಲಸ ಎಲ್ಲ. ಇಲ್ಲಿ ಅಣ್ಣ ಇರೋದಕ್ಕೆ ಎಷ್ಟೋ ಹೆಲ್ಪ್ ನಮಗೆ, ಯಾವ ಟೈಮಲ್ಲಿ ಬೇಕಾದ್ರೂ ಬಂದು ಕೆಲಸ ಮಾಡಿಕೊಡ್ತಾರೆ. ಎರಡು ಫಿಟ್ ಮಾಡ್ಕೊಂಡು ಹೋಗೋದಷ್ಟೇ. ನಮ್ಮ ಗಾಡಿನೆಲ್ಲ ರೆಡಿ ಮಾಡಿಸಿದಾಯ್ತು. ಅಣ್ಣಂಗೆ ಒಂದು thanks ಇಷ್ಟೊತ್ತಿನಲ್ಲಿ ಬಂದು ಮಾಡಿಕೊಟ್ಟಿದ್ದಕ್ಕೆ. ಗಾಡಿ ಲಾಕ್ ಮಾಡ್ಕೊಂಡು ಹೋಗಿ ಮನೆಗೆ ಊಟ ಮಾಡ್ಕೊಂಡು ಬಂದ್ಬಿಡೋಣ ಬನ್ನಿ. ಇನ್ನೇನು ಟೈಮ್ ಆಗೋಯ್ತಲ್ಲ, 9 ಗಂಟೆ. ಎಲ್ಲ ರೆಡಿ ಮಾಡಿಸ್ಬಿಟ್ಟು ಮನೆಗೆ ಹೋಗಿ ಊಟ ಗೀಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡಬೇಕು. ನನ್ನ ಲೈಫಲ್ಲೇ ಇಂಥ ಅರ್ಜೆಂಟ್ ಇರೋ ಲೋಡ್ನ ನನ್ನ ಲೈಫಾಗೆ ತುಂಬಿಲ್ಲ ಗುರು. ನಿನ್ನೆಯಿಂದ ಕಡಿಮೆ ಅಂದರೂ ನನಗೆ ಒಂದು 100 ಫೋನ್ ಬಂದಿದ್ದಾವೆ. ಈ ಲೋಡಿಂದ 100 ಫೋನ್ ಬಂದಿದ್ದಾವೆ, ಯಾವಾಗ ಬರ್ತೀರಾ, ಯಾವಾಗ ಬರ್ತೀರಾ, ಯಾವಾಗ ಬರ್ತೀರಾ ಅಂತ. ಆ್ಯಕ್ಚುಲಿ ನಾನು ಮಧ್ಯಾಹ್ನನೇ ಹೋಗಿ ಇವತ್ತು ಸಂಜೆ ಖಾಲಿ ಮಾಡಬೇಕಿತ್ತು. ಅವ್ರಿಗೆ ಸುಮ್ಮನೆ ಒಂದು ಸುಳ್ಳು ಹೇಳಿದೆ. ಅವರು ಏನಂತ ಹೇಳಿದೆ ಸುಳ್ಳು, ಇಲ್ಲ ಬ್ರೋ ದುರ್ಗದ ಹತ್ರ ಬಂದೀನಿ, ಗಾಡಿ ಪಂಚರ್ ಆಗಿಬಿಟ್ಟಿದೆ, ಸೊ ಹಾಕ್ಸ್ತಾ ಇದ್ದೀನಿ, ಲೇಟ್ ಆಗುತ್ತೆ ಬರೋದು, ಸಂಜೆ ಒಂದು 9-10 ಗಂಟೆ ಆಗುತ್ತೆ ಅಂತ ಸುಳ್ಳು ಹೇಳಿದೆ. ಇಲ್ಲಿ ಬಂದು ನಾನು 8 ಗಂಟೆಗೆ ಗಾಡಿ ನೋಡಿದೆ, ಟೈರ್ ಮುಟ್ಬಿಟ್ಟು ಗಾಡಿ ಸೆಲ್ಫ್ ಹೊಡ್ಕೊಂಡು ಹೋಗ್ಬೇಕಿತ್ತು. ಅವಾಗ ಬಂದು ಟೈರ್ ಮುಟ್ಟಿ ನೋಡಿದ್ರೆ ಗಾಡಿ ರಿಯಲಾಗಿ ಪಂಚರ್ ಆಗೋಯ್ತು. ಅವ್ರಿಗೆ ಕತೆ ಹೇಳಿದ್ದು ನಾನು ಸುಮ್ಮನೆ, ಗಾಡಿ ಪಂಚರ್ ಆಗಿತ್ತು ಹಂಗಾಗಿ ಬರೋಕ್ಕೆ ಲೇಟ್ ಆಗ್ತೈತೆ ಅಂತ. ನಾನು ಪರ್ಸ್ನಲ್ ಕೆಲಸ ಇದ್ದಿದ್ದರಿಂದ ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ದೆ. ಸ್ವಲ್ಪ ಎಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ಲೇಟಾಗೋಯ್ತು. ಮನೆಗೆ ಬಂದು ಮನೇಲಿ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸಿ ಬರೋಷ್ಟೊತ್ತಿಗೆ 8 ಗಂಟೆ ಆಯ್ತು ರಾತ್ರಿ. ಮಧ್ಯಾಹ್ನ ನಾನು 12 ಗಂಟೆಗೆ ಬಂದು ರಾತ್ರಿ 8 ಗಂಟೆ ಗಾಡಿ ಹತ್ರ ಬಂದು ನೋಡಿದ್ರೆ ಪಂಚರ್ ಆಗಿತ್ತು. ಎಲ್ಲ ರೆಡಿ ಮಾಡಿಸಿದ್ದಾಯ್ತು, ನೀವೇ ನೋಡಿದ್ರಿ. ಬಟ್ ನನ್ನ ಲೈಫಾಗೆ ಇಷ್ಟು ಅರ್ಜೆಂಟ್ರಲ್ಲಿ ಲೋಡ್ ತುಂಬ ಇಲ್ಲ. ಅವ್ರಿಗೆ ಇದರಲ್ಲಿ ಏನೋ ಒಂದು 10 ಇಟ್ಟಿಗೆ ಬೇಕಂತೆ. ಇಟ್ಟಿಗೆ ಅಲ್ಲ, ಅದು ಒಂಥರ ಕೆಮಿಕಲ್ ಅಂದ್ಕೊಳ್ಳಿ, ಅದು ಏನೋ ಅಂದ್ಕೊಳ್ಳಿ. ಒಟ್ಟು ಒಂದು 10 ಪೀಸ್ ಅದರಲ್ಲಿರೋದು ಬೇಕಂತ ಅವ್ರಿಗೆ ಅರ್ಜೆಂಟಾಗಿ. ನಿಮ್ಮಿಂದ ಇಲ್ಲಿ ಕುಣಿಗಲಲ್ಲಿ ನೀರು ಸಪ್ಲೈ ಮಾಡೋಕ್ಕಾಗ್ತಾಯಿಲ್ಲ ನಮಗೆ, ಹಂಗಾಗಿ ಬೇಗ ಬನ್ನಿ ಬೇಗ ಬನ್ನಿ ಅಂತಂದು ಸುಮಾರು ಫೋನ್ ಮಾಡ್ತವ್ರೆ. ಹಂಗಾಗಿ ಬೇಗ ಹೋಗೋಣ ಬನ್ನಿ. ಕುಣಿಗಲ್ಲಿಂದ ಯಾರನ್ನ ವೀಡಿಯೋ ನೋಡ್ತಾ ಇದ್ದರೆ ಒಂದು ಕಮೆಂಟ್ ಹಾಕಿ, 2 ದಿನದಿಂದ ನೀರು ಬಂದಿತ್ತಾ ಇಲ್ಲ ಅಂತ. ಈ ವಿಡಿಯೋ ಶೂಟ್ ಮಾಡ್ತಾ ಇರೋದು ಬಂದು ಎಷ್ಟನೇ ತಾರೀಕಪ್ಪ ಅಂದರೆ 27ಕ್ಕೆ. ನಾನು 26, 27 ನೀರು ಬಂದಿತ್ತಾ ಇಲ್ಲ ಅಂತ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ನಮ್ಮಿಂದ ಏನಾರ ನಿಂತಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ನಮ್ಮದೇನು ತಪ್ಪಿಲ್ಲ. ಅಲ್ಲಿ ಲೋಡ್ ಮಾಡಿ ನಿಲ್ಲಿಸಿದ್ದೆ ನಿನ್ನೆ 9 ಗಂಟೆಗೆ. ನಾವು ಯಾವ ಲೋಡ್ ಮಾಡಿದ್ರು ಅಷ್ಟೇ, ಸಾಂಗ್ಲಿಲಿ 9-10 ಗಂಟೆಗೆ ಬಿಟ್ಟರೆ ನಿಧಾನಕ್ಕೆ ಮನೆಗೆ ಬಂದು ಸ್ನಾನ ಗೀನ ಮಾಡಿ ನಿದ್ದೆ ಇರಲ್ಲ, ರೆಸ್ಟ್ ಮಾಡಿಕೊಂಡೆ ಸಂಜೆ ಬಿಟ್ಟು ತಿರುಗಿ ದಿನ ಬೆಳಿಗ್ಗೆ ಹೋಗಿ ಖಾಲಿ ಮಾಡೋದು. ಇವತ್ತು ಅಷ್ಟೇ, ನಮ್ಮದೇನು ಇದ್ರಲ್ಲಿ ತಪ್ಪಿಲ್ಲ. ಬಟ್ ಸುಳ್ಳು ಹೇಳಿದ್ವು ಅಷ್ಟೇ, ಗಾಡಿ ಪಂಚರ್ ಆಗಿತ್ತು ಹಂಗಾಗಿ ಬರೋಕ್ಕಲ್ಲ ಅಂತ ಸುಳ್ಳು ಹೇಳಿದ್ವು, ಅದು ನಿಜನೇ ಆಗೋಯ್ತು. ಯಾವತ್ತು ತಿಳ್ಕೊಳ್ಳಿ, ಗಾಡಿ ಮೇಲೆ ಮಾತ್ರ ಸುಳ್ಳು ಹೇಳ್ಬೇಡ್ರಿ, ಹಂಗಾಯ್ತು ಹಿಂಗಾಯ್ತೆ ಬರೋಕ್ಕಾಗಲ್ಲ ಲೇಟ್ ಆಯಿತು ಅಂತಂದು ಯಾವತ್ತೂ ಕಾರಣ ಕೊಡ್ಬೇಡ್ರಿ, ಅದು ರಿಯಲಾಗಿ ಆಗೋಗ್ತದೆ. ಇವತ್ತು ನನಗಾಗಿದ್ದು ಎಕ್ಸ್ಪೀರಿಯನ್ಸ್ ಅದು. ಬನ್ನಿ ಹೋಗೋಣ, ಜಾಸ್ತಿ ಮಾತಾಡೋದು ಬೇಡ. ನಾನ್ ಸ್ಟಾಪ್ ಹೊಡ್ತಾ ಇಲ್ಲಿ ಬಿಟ್ಟರೆ ಒಂದು ಶಿರಾ ಟೋಲು, ಶಿರಾ ಟೋಲ್ ಬಿಟ್ಟರೆ ಕುಣಿಗಲ್ಲು. ಟೈಮ್ ಬಂದು ಎಷ್ಟಾಯಿತು ಅಂದರೆ 9:30, 1 ಗಂಟೆ ಅಷ್ಟೊತ್ತಿಗೆ ಏನನ್ನ ಮಾಡಿ ಕುಣಿಗಲ್ ರೀಚ್ ಮಾಡಲೇಬೇಕು. ನಿದ್ದೆ ಬೇರೆ ಇಲ್ಲ, ನಿನ್ನೆ ನೈಟ್ 3.5 ಅವರ್ ಮಲಗಿರೋದಷ್ಟೇ. ಇವತ್ತು ಡೇ ಅಂತೂ ಕಣ್ಣು ಮುಚ್ಚಿಲ್ಲ, ಬೇರೆ ಕೆಲಸದ ಮೇಲೆ ಬರೋಷ್ಟಲ್ಲಿ ಲೇಟಾಗೋಯ್ತು. ಬನ್ನಿ ಫಸ್ಟ್ ಇಲ್ಲಿಂದ ಹೋಗೋಣ, ಜಾಸ್ತಿ ಮಾತಾಡೋದು ಬೇಡ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಫಸ್ಟ್ ಬಿಡೋಣ. 11:15ಗೆ ಕಳ್ಳಂಬೆಳ್ಳ ಟೋಲ್ ಹತ್ರ ಬಂದಿದ್ದಾಯ್ತು. ಆ ಕಡೆ ಟ್ರಾಫಿಕ್ ಜಾಸ್ತಿ ಆಯ್ತು ನೋಡಿ, ಇವತ್ತು ಶನಿವಾರ ಆಗಿರೋದ್ರಿಂದ ಆ ಕಡೆಯಿಂದ ಬರೋ ಗಾಡಿಗಳು ಜಾಸ್ತಿ. ಹೋಗೋಣ ಇಲ್ಲಿಂದ, ಇನ್ನೇನು ಇಲ್ಲಿಂದ ನಾನ್ ಸ್ಟಾಪ್ ಹೊಡೆದ್ರೆ ಇನ್ನು 2 ಅವರ್ ಜರ್ನಿ ಅಷ್ಟೇ. ವಾಟ್ರ್ ಇಲ್ಲ ಗಾಡೀಲಿ, ಒಂದು ನೀರಿನ ಬಾಟ್ಲು ತೊಗೊಂಡು ಹೋಗೋಣ ಬನ್ನಿ. ಸೈಡ್ಗೆ ಹಾಕಿ ಇಲ್ಲಿ ಹಾಕಿದ್ರೆ ಮತ್ತೆ ಎಡವಟ್ಟಾಗಿ ಹೋಗುತ್ತೆ. ನಮ್ಮ ದುರ್ಗದಿಂದ ನಾನ್ ಸ್ಟಾಪಾಗಿ ಡ್ರೈವ್ ಮಾಡಿದ್ದು ಅಂದ್ಕೊಳ್ಳಿ, ಒಂದ್ಸರಿ ಟೈರ್ಗಳು ಚೆಕ್ ಮಾಡ್ಕೊಂಡು ಹೋಗ್ಬಿಡೋಣ. ಯಾಕಪ್ಪ ಅಂದರೆ ಅಲ್ಲಿಂದ ನಾನ್ ಸ್ಟಾಪ್ ಹೊಡ್ಕೊಂಬಂದಿರೋದು 100 ಕಿಲೋಮೀಟ್ರ್. ಹಂಗಾಗಿ ಫ್ರಂಟ್ ನಾವೇನು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, ಇಳಿಬೇಕಾದ್ರೆ ಹತ್ಬೇಕಾದ್ರೆ ನೋಡ್ತಾನೆ ಇರ್ತೀವಿ. ಈ ಥರ ಹೋಗ್ತಿರುತ್ತೆ, ಹಿಂಗೆ ಎರಡು ಒಂದೇ ಸೌಂಡ್ ಬರ್ಬೇಕು ಹೊಡೆದ್ರೆ. ಕಲ್ಲೇನು ಯಾವುದಕ್ಕೂ ಇಲ್ಲ, ಸಿಕ್ಕೊಂಡಿಲ್ಲ, ಇದ್ದಿದ್ರೆ ತೆಗಿಬೋದಿತ್ತು. ಆ ಕಡೆ ಒಂದು ಟೈರ್ ಚೆಕ್ ಮಾಡ್ಕೊಂಡು ಹೋಗೋಣ ಬರ್ರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ನಿದ್ದೆ ಬೇರೆ ಇಲ್ಲ. ಇಲ್ಲೊಂದು ಕಲ್ಲು ಐತೆ ನೋಡಿ, ಈ ಕಲ್ಲು ಹಿಂಗಾಗಿ ಕೇಳಿದ್ರೆ ಹೊರಗೆ ಬರ್ತದೆ. ಇಲ್ಲೊಂದು ಐತೆ ಕಲ್ಲು, ಚಿಂಚಾಕ್ ತೆಗ್ದಕ್ಕನ ಬರ ಹೊರಕ್ಕೆ.
ಫ್ರಂಟ್ ಇನ್ನೇನು, ಫ್ರಂಟ್ ಪಂಚರ್ ಆದರೆ ಒಂದೇ ಸೆಕೆಂಡ್ ಗೊತ್ತಾಗೋಗಿದೆ, ಬ್ಯಾಕ್ ಪಂಚರ್ ಆದ್ರೇ ಗೊತ್ತಾಗಲ್ಲ ಗುರು. ಬರ್ರಿ, ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಹೋಗೋಣ. ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಒಂದೇ ಸ್ಟ್ರೆಚ್ ಕುಣಿಗಲ್ವರೆಗೂ ಹೊಡೆಯೋಣ ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ ಬನ್ನಿ. ಗೂಗಲ್ ಮ್ಯಾಪ್ ಹಾಕಿ ಚೆಕ್ ಮಾಡಿದ್ರೆ ಕರೆಕ್ಟಾಗಿ ಇಲ್ಲಿಂದ 72 ಕಿಲೋಮೀಟ್ರ್ ತೋರಿಸ್ತೈತೆ ಸಿರಾ ಟೋಲಿಂದ, ಅಂದರೆ ಕಳ್ಳಂಬೆಳ್ಳ ಟೋಲಿಂದ ಕುಣಿಗಲ್ಗೆ. 1.75 ಅವರ್ ಜರ್ನಿ, 2 ಅವರೇ ತೊಗೊಳೋಣ. 1.5 ಅವರ್ ಜರ್ನಿ ಹೇಳ್ಬೇಕಂದ್ರೆ 1.75 ಅವರ್ 2 ಅವರ್ ಒಳಗೆ ಆರಾಮಾಗಿ ರೀಚ್ ಆಗೋಣ. 11:30 ಟೈಮು, 12:30, 1, 1:30 ಅಷ್ಟೊತ್ತಿಗೆ ಆರಾಮಾಗಿ ರೀಚ್ ಆಗ್ತೀವಿ. ಆರಾಮಾಗಿ ಹೋಗೋಣ ಬನ್ನಿ. ನಾನ್ ಸ್ಟಾಪ್ ಇಲ್ಲಿ ಬಿಟ್ಟರೆ ಒಂದೇ ಸ್ಟ್ರೆಚ್ಚು ಕುಣಿಗಲ್ವರೆಗೂ ಎಲ್ಲೂ ನಿಲ್ಸಲ್ಲ. ಕರೆಕ್ಟಾಗಿ CB app ಹತ್ತಿಸ್ತಾ ಇದ್ದೀನಿ. ಇದೊಂದು ಗಾಡಿ ಬರ್ತೈತೆ ಹಿಂದೆ, ಆ ಗಾಡಿ ತೋರ್ಸೋಕ್ಕೋಸ್ಕರ ನನ್ನ ಗಾಡಿ ಸ್ಲೋ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇದು ಬಂದು ಭಾರತ್ ಬೆಂಜ್ ಗಾಡಿ, ಹೊಸ್ದಾಗಿ ಲಾಂಚ್ ಮಾಡಿರೋದು. ಹೆಚ್ಚು ಕಡಿಮೆ ಇದು ಲಾಂಚ್ ಆಗಿ ಸುಮಾರು ದಿನ ಆಯಿತು, ಒಂದು ವರ್ಷದ ಮೇಲೆ ಆಯಿತು. ಇದರಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ ಇದು 12 wheel ಗಾಡಿ. ಭಾರತ್ ಬೆಂಜಲ್ಲಿ 12 ವೀಲಲ್ಲಿ ಈ ಥರ ಗಾಡಿನ ನೀವು ಯಾರು ನೋಡಿರಲ್ಲ. ಒಂದು ಫ್ರಂಟ್ ಮೇನ್ ಆಕ್ಸೆಲ್ ಇರುತ್ತೆ, ಅಂದರೆ ಡ್ರೈವ್ ಆಕ್ಸೆಲ್ಲು, ಅದಾದ್ಮೇಲೆ ಲಿಫ್ಟ್ ಆಕ್ಸೆಲ್ ಇರುತ್ತೆ ಸೆಕೆಂಡು. ಇದರಲ್ಲಿ ಎರಡು ಡ್ರೈವ್ ಆಕ್ಸೆಲ್ ಬಂದಿದ್ದಾವೆ. ಇದು ಭಾರತ್ ಬೆಂಜ್ 12 wheel ಆದರೂ ಕೂಡ ಇದರಲ್ಲಿ ಎರಡು ಡ್ರೈವ್ ಆಕ್ಸೆಲ್ ಬಂದಿದ್ದಾವೆ ಲೈಲ್ಯಾಂಡ್ ಥರ. ಮತ್ತೆ ಹಿಂದೆ ಏನು ಕಾಣ್ತಾ ಇತ್ತು ನಿಮಗೆ ಎರಡು ವೀಲ್ಗಳು, ಹೌಸಿಂಗ್ ಇದಕ್ಕೆ ಫುಲ್ ಹಿಂದೆಗಡೆ ಐತೆ, ಹೌಸಿಂಗು ಫುಲ್ ಹಿಂದೆಗಡೆ ಐತೆ. ಮತ್ತೆ ಮಿಡ್ಲಲ್ಲಿರೋದು ಬಂದು ಹೌಸಿಂಗ್ ಜಾಗಕ್ಕೆ ಲಿಫ್ಟ್ ಆಕ್ಸೆಲ್ ಕೊಟ್ಟಿದ್ದಾನೆ. ಟ್ರ್ಯಾಕ್ಟರ್ನ ಲಿಫ್ಟ್ ಮಾಡ್ಕೊಂಡು 8 wheel ಮಾಡ್ಕೊಂಡು ಕೂಡ ಓಡಿಸ್ಬೋದು ಇದನ್ನ. ಹಿಂದೆಗಡೆ ಹೌಸಿಂಗ್ ಐತೆ, ಮಿಡ್ಲಲ್ಲಿ ಲಿಫ್ಟ್ ಆಕ್ಸೆಲ್ ಐತೆ, ಮತ್ತೆ ಮುಂದೆ ಎರಡು ಬಂದು ಡ್ರೈವ್ ಆಕ್ಸೆಲ್ ಅವು. ಈ ತರ ಲಾಂಚ್ ಮಾಡಿದ್ದಾರೆ ಗಾಡಿನ. ಗಾಡಿನ ತೋರ್ಸಕ್ಕೋಸ್ಕರನೇ ನನ್ನ ಗಾಡಿನ ಸ್ಲೋ ಮಾಡ್ಕೊಂಡು ಹೋಗ್ತಾ ಇರೋದು. ನೋಡಿ, ಇಲ್ಲೊಂದು ಲೈಲ್ಯಾಂಡ್ ಹೋಗ್ತಾ ಐತಲ್ಲ, ಅದು ಗ್ಯಾಪ್ ನೋಡಿ ಎಷ್ಟೈತೆ. ಆ ಗಾಡಿ ಗ್ಯಾಪ್ ತೋರಿಸ್ತೀನಿ ಮನೆ. ಹೌಸಿಂಗು ಮತ್ತೆ ಲಿಫ್ಟ್ ಆಕ್ಸಲ್ಗೂ ಗ್ಯಾಪ್ ಎಷ್ಟಿರುತ್ತೆ, ಸ್ವಲ್ಪ ಜಾಸ್ತಿ ಗ್ಯಾಪ್ ಇರುತ್ತೆ. ನೋಡಿ, ಈ ಗಾಡೀಲಿ ಎಷ್ಟು ಗ್ಯಾಪ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅಲ್ಲೊಬ್ಬ ಮನುಷ್ಯನೇ ತೂರ್ಬೋದು, ಅಷ್ಟೊಂದು ಗ್ಯಾಪ್ ಇದೆ ಇದರಲ್ಲಿ. ಮುಂದೆದು ಲಿಫ್ಟ್ ಆಕ್ಸಲ್ಲು, ಹಿಂದೆದು ಮೇನ್ ಹೌಸಿಂಗು, ಫ್ರಂಟ್ ಎರಡು ಡ್ರೈವ್ ಆಕ್ಸಲ್ಲು. ಈ ಥರ ಗಾಡಿ ಲಾಂಚ್ ಮಾಡಿದ್ದಾರೆ ಭಾರತ್ ಬೆಂಜಲ್ಲಿ. ಯಾರನ್ನ 12 wheel ತಗೊಳೋರು ನೋಡಿ ಯೋಚನೆ ಮಾಡಿ, ಈ ಥರನೂ ಗಾಡಿ ತಗೊಬೋದು. 8 wheel ಮಾಡ್ಕೊಂಡು ಓಡಿಸ್ಬೋದು, 12 wheel ಮಾಡ್ಕೊಂಡು ಓಡಿಸ್ಬೋದು. ಖಾಲಿ ಗಾಡಿ ಇದ್ದಾಗ 8 wheel ಮಾಡ್ಬೋದು, ಲೋಡ್ ಗಾಡಿ ಇದ್ದಾಗ 12 wheel ಮಾಡ್ಬೋದು ಇದನ್ನ. ಆ್ಯಕ್ಚುಲಿ ಇವತ್ತು ತುಮಕೂರು ಮೇಲೆ ಹೋಗ್ತಾ ಇಲ್ಲ, ಹಿಂಗೆ ಹೊಸ ನರಸಾಪುರದಿಂದ ರೈಡ್ ತಗೊಂಡು ಬಳ್ಳಾಪುರದ ಮೇಲೆ ಹೋಗ್ತಾ ಇದ್ದೀನಿ. ಇದೆ ನೋಡಿ ಬಳ್ಳಾಪುರ ನರಸಿಂಹರಾಜು ಅವ್ರ ಊರು. ಈ ಊರ ಮೇಲೆ ಸೀದಾ ಗುಬ್ಬಿ ಗೇಟ್ಗೆ ಹೋಗಿ, ಗುಬ್ಬಿ ಗೇಟಿಂದ ರೈಟ್ ತೊಗೊಂಡೋಗಿ ಅಲ್ಲಿ ಸಿದ್ಧಾರ್ಥ ಕಾಲೇಜ್ ಹತ್ರ ರೈಟ್ ಹೊಡ್ಕೊಂಡು ಮಾಮೂಲಿ ಯಾವುದೋ ಅಂತರ್ಗುರು ಅದ್ರ ಹೆಸರವಲ್ಲ ಬೇಗ ನನಗೆ, ಕುಣಿಗಲ್ ರೋಡು ಎತ್ಕೊಂಡು ಹೋಗೋಣ. ಇಲ್ಲಿಂದ ಇನ್ನೇನು ಹತ್ತತ್ರ ಬಂದಿದ್ದೀವಿ ಆಲ್ರೆಡಿ ತುಮಕೂರು ಹತ್ರ. ಇದೇ ಬಳ್ಳಾಪುರ. ಅಪ್ಪ ಗುರು, ಮೆಟೀರಿಯಲ್ ಎಷ್ಟು ಅರ್ಜೆಂಟ್ ಐತೇನೋ ಗೊತ್ತಿಲ್ಲ, ಇಷ್ಟೊತ್ತಾದ್ರೂ ಇಲ್ಲಿ ಕಾತ್ಕೊಂಡು ಕುಂತವ್ರೆ. 1:30 ಆದ್ರೂ ಇಲ್ಲಿ ಟೋಪಿ ಹಾಕೊಂಡು ಎಲ್ಲ ರೋಡಲ್ಲಿ ನಿಂತಿದ್ದಾರೆ. ಇಲ್ಲಿ ಇದಾರೆ ನೋಡಿ, ಕಾದ್ಕೊಂಡು ನಿಂತಿದ್ದಾರೆ.
ಪಾಪ ಅವರಿಬ್ಬರು ಬಂದಿದ್ದಾರೆ ಕರ್ಕೊಂಡು ಹೋಗೋಕ್ಕೆ. ಅವ್ರಿಗೆ ಎಮರ್ಜೆನ್ಸಿ ಬೇಕಂದದ್ದು. ಅದೇನು ಇದೈತೋ ಮೆಟೀರಿಯಲ್ಲು ಅರ್ಜೆಂಟ್ 2 ದಿನ ಆಗೈತಂತೆ ನೀರು ಬಿಟ್ಟು ಕುಣಿಗಲ್ಗೆ. ಆ ಮೆಟೀರಿಯಲ್ ಇಲ್ದಿರೋದಕ್ಕೆ ನೀರೇ ಬಿಟ್ಟಿಲ್ವಂತೆ, ನೀರು ಫಿಲ್ಟರ್ ಆಗಲ್ಲ ಅದಿಲ್ಲ ಅಂದರೆ. ಹಾಗಾಗಿ ಅರ್ಜೆಂಟ್ ಕಾದ್ಕೊಂಡಿದ್ದು ಕರ್ಕೊಂಡು ಹೋಗ್ತಾರೆ. ಬೇಗ ಅದನ್ನ ಹಾಕ್ಬಿಟ್ಟು ಇವತ್ತು ಬೆಳಗ್ಗೆ ಅಷ್ಟೊತ್ತಿಗೆ ನೀರು ಬಿಡ್ಬೋದು ಕುಣಿಗಲ್ಗೆ. ಅನ್ಲೋಡಿಂಗ್ ಪಾಯಿಂಟಿಗೆ ಬಂದುಬಿಟ್ಟು ತಾಟ್ಪಲ್ಲೆಲ್ಲ ಬಿಚ್ಚುತ್ತೆ. ಒಂದು 10 ಪೀಸ್ ತೊಗೊಂಡೋದ್ರು ಅವ್ರು ಆಲ್ರೆಡಿ. ಈ ಸದ್ಯಕ್ಕೆ ಹಿಂಗೆ ಬಿಟ್ಟು ಮಲಗ್ತೀನಿ, ಇಲ್ಲೇನು ಯಾರೂ ಬರಲ್ಲ. ಅದನ್ನು ಕತ್ಕೊಂಡು ಹೋಗಿ ಗಾಡೀಲೇನು ಬಂಗಾರ ಇಲ್ಲ, ಅದು ಕುಟ್ಟಾಕಿದ್ರೆ 50,000 ರೂಪಾಯಿ ಮಾಲ್ ಅಷ್ಟೇ. ಹಾಗಾಗಿ ಇಲ್ಲೇ ಇರಲಿ, ಬನ್ನಿ ಹೋಗಿ ಮಲ್ಕೊಳ್ಳೋಣ. ಸದ್ಯಕ್ಕೆ ಬೆಳಗ್ಗೆ ನೋಡ್ಕೊಳ್ಳೋಣಂತೆ. ಮಧ್ಯರಾತ್ರಿ 2 ಗಂಟೆಯಲ್ಲಿ ಕಾದ್ಕೊಂಡಿದ್ದು ಬಂದ ತಕ್ಷಣ ಒಂದು 10 ಪೀಸ್ ಇಳಿಸ್ಕೊಂಡ್ರು. ಯಾಕಂದರೆ ನಾಳೆ ಬೆಳಗ್ಗೆ ಎದ್ದರೆ ಕುಣಿಗಲ್ ಜನಕ್ಕೆ ನೀರು ಬಿಡಬೇಕಂದ್ರೆ ಇದರಿಂದನೇ ಬಿಡೋದಂತ. ಈಗ ಮೋಟ್ರ್ ಆನ್ ಮಾಡಿ ಬರೋಕ್ಕೆ ಹೋಗಿದ್ದಾರೆ ಅವರು ಇಷ್ಟೊತ್ತಿನಲ್ಲಿ. ಅದು ಮಿಡ್ ನೈಟ್ 2 ಗಂಟೆ ಟೈಮಲ್ಲಿ ಒಂದು 10 ಪೀಸ್ ತೊಗೊಂಡೋಗಿದ್ದಾರೆ ಅಷ್ಟೇ. ಉಳಿದಿದ್ದು ಬೆಳಗ್ಗೆ ಖಾಲಿ ಮಾಡ್ಕೊತಾರೆ. 10 ಪೀಸ್ಗೋಸ್ಕರ ನೈಟ್ ಫುಲ್ ಫೋನ್ ಮಾಡಿದ್ದಾರೆ, ನಿನ್ನೆ ಡೇ ಫುಲ್ ಫೋನ್ ಮಾಡಿದ್ದಾರೆ ಎಲ್ಲ. ಯಾಕಂದರೆ ನಿನ್ನೆ ಪೂರ್ತಿ ನೀರೇ ಬಿಟ್ಟಿಲ್ವಂತೆ. 26ನೇ ತಾರೀಕು ನೀರು ಬಿಟ್ಟಿಲ್ಲ, ಇವತ್ತು 27, ಅಂದರೆ ಇವತ್ತು 28, 12 ಗಂಟೆ ಮೇಲೆ ಲೆಕ್ಕ ಹಾಕೋದು 28, 27ನೇ ತಾರೀಕಿನ ನೀರು ಬಿಟ್ಟಿಲ್ಲ ಅನಿಸ್ತದೆ. ನಿನ್ನೆ ಒಂದಿನ ನಿಲ್ಲಿಸಿದ್ವಿ ಅಂತ ಹೇಳಿದ್ರು ಅವರು. 26ಕ್ಕೂ 27ಕ್ಕೂ ಗೊತ್ತಿಲ್ಲ ಅದು ನನಗೂ. ಓಕೆ, ಇವಾಗ ನಾವು ಮಲಗುವ ಸಮಯ, ವಿಡಿಯೋ ಕೂಡ ಈಗ ಮುಗಿಸುವ ಸಮಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಬೆಳಗ್ಗೆ ಸಿಗೋಣ. ಅಲ್ಲಿವರೆಗೂ take care, tata, bye bye.